ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಶಿರಗಾಂವಾಡಿ ಗ್ರಾಮದಲ್ಲಿ ಶಾಸಕ ಗಣೇಶ್ ಹುಕ್ಕೇರಿ ಅವರು ಶುಕ್ರವಾರ ಅಕ್ಟೋಬರ್ ನಾಲ್ಕರಂದು ವಿವಿಧ ಕಾಮಗಾರಿಗಳಿಗೆ ಚಾಲನೆಯನ್ನು ನೀಡಿದರು. ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಶಿರಗಾಂವಾಡಿ ತಪಕರವಾಡಿ ರಸ್ತೆ, ತೊಂಬತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶಿರಗಾಂವಾಡಿ ನಾಗರಾಳ್ ರಸ್ತೆ ಕಾಮಗಾರಿಗಳಿಗೆ ಶಾಸಕ ಗಣೇಶ್ ಹುಕ್ಕೇರಿ ಭೂಮಿ ಪೂಜೆಯನ್ನು ನೆರವೇರಿಸಿದರು. ಭೂಮಿ ಪೂಜೆಯನ್ನು ನೆರವೇರಿಸಿದ ಬಳಿಕ ಮಾಧ್ಯಮಗಳೊಂದಿಗೆ ಶಾಸಕ ಗಣೇಶ್ ಹುಕ್ಕೇರಿ ಮಾತನಾಡಿ, ಮಹಿಳಾ ಸ್ವಸಹಾಯ ಸಂಘಗಳಿಗೆ ತಲಾ ಒಂದು ಲಕ್ಷ ರೂಪಾಯಿಯಂತೆ ಕ್ಷೇತ್ರ ವ್ಯಾಪ್ತಿಯಲ್ಲಿ ನಾಲ್ಕು ಕೋಟಿ ರೂಪಾಯಿ ಸಹಾಯಧನ ಹಂಚಿಕೆ ಮಾಡುವುದಾಗಿ ತಿಳಿಸಿದರು.
ಕೋರುತ್ತಾ ಇವತ್ತ ಶಿರ್ಗಾಂವ್ ಗ್ರಾಮದಲ್ಲಿ ನಾವು ಸುಮಾರು ಎರಡು ಕೋಟಿ ರೂಪಾಯಿದು ಅಂದರೆ ಒಂದೊಂದು ಕೋಟಿ ರೂಪಾಯಿದ ಎರಡು ಕಾಮಗಾರಿಗ ರೈತರ ಸಾಕಷ್ಟು ದಿನದಿಂದ ಒಂದು ಬೇಡಿಕೆ ಇತ್ತು. ಇವತ್ತು ಈ ಗ್ರಾಮದಲ್ಲಿ ಯಾಕಂದ್ರೆ ನೀರಾವರಿ ಆದಮೇಲೆ ಕಬ್ಬು ಹೋಗು ಬರುವಂಥ ಶುಗರ್ ಫ್ಯಾಕ್ಟ್ರಿಗೆ ಏನು ತೊಂದರೆ ಇತ್ತು, ಅದು ಗಮನದಲ್ಲಿ ಇಟ್ಟ ಇವತ್ತು ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಆಗಲಿ ನಾನು ಕೂಡಿ ಇವತ್ತು ರಸ್ತೆಗೆ ಚಾಲನೆ ಕೊಟ್ಟಿದ್ದೆವು. ಸುಮಾರು ನಮ್ಮ ಭಾಗದಾಗ ಎಲ್ಲೆಲ್ಲಿ ಇವತ್ತು ಮಳೆದಿಂದ ಏನು ರೋಡ್ ಹಾನಿಯಾಗಿದಾವೆ ಅತ್ತಾಗ ಸನ್ಮಾನ್ಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯವ್ರ ಕಡೆಯಿಂದ ಅನುದಾನ ತಂದ ಈ ಭಾಗದಾಗ ಬರುವ ಎರಡು ಮೂರು ತಿಂಗಳಲ್ಲಿ ರಸ್ತೆ ಸುಧಾರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ವಿಶೇಷ ಅಂದರೆ ಈ ಸಂದರ್ಭದಲ್ಲಿ ಇವತ್ತು ನಮ್ಮೆಲ್ಲ ತಾಯಿಯಂದಿರು ಬಂದರು, ಶ್ರೀತಿ ಶ್ರೀಶಕ್ತಿ ಸಂಘದ ಎಲ್ಲ ನಮ್ಮ ಅತ್ತಂಗಿರು ಬಂದರು. ಮುಂದಿನ ವಾರ ಅಂದ್ರೆ ಸೋಮವಾರದಿಂದ ಸುಮಾರು ನಾಲ್ಕು ದಿನ ನಂದು ಕ್ಷೇತ್ರದಲ್ಲಿ ಇಡೀ ಒಂದೊಂದು ಜಿಲ್ಲಾ ಪಂಚಾಯತಿದಾಗ ಸುಮಾರು ಸರ್ಕಾರದಿಂದ ಒಂದು ನಾಲ್ಕು ಕೋಟಿ ರೂಪಾಯಿ ಅನುದಾನ, ಒಂದೊಂದು ಸಂಘಕ್ಕೆ ಒಂದೊಂದು ಕೋಟಿ ಒಂದೊಂದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಮಾಡಿದ್ದೀವಿ. ಹಿಂಗೆ ಒಂದೊಂದು ಜಿಲ್ಲಾ ಪಂಚಾಯತಿದಾಗ ಮಾಂಜರಿ, ಪಟ್ಟಣಕುಡಿ, ಶಿರ್ಗಾಂವ್ ಹಾಗೂ ಖಡಕ್ಲಾಟ್, ಹಿರಿಕುಡಿ, ಮುಂದೆ ಕೇರೂರು ಒಂದೊಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ಅಂದ್ರೆ ಒಂದೊಂದು ಲಕ್ಷ ರೂಪಾಯಿ ಒಂದೊಂದು ಸಂಘಕ್ಕೆ ಸ್ವಂತ ಅವ್ರ ಮುಂದೆ ಅವ್ರ ಯಾಕಂದ್ರೆ ಹೆಣ್ಮಕ್ಳು ಇವತ್ತು ಮನೆ ನಡೆಸೋದು ಜವಾಬ್ದಾರಿ ಅವ್ರಿಗೆ, ಮಕ್ಳ ಕಾಳಜಿ ಆಗಲಿ ಇವತ್ತು ಅವ್ರ ಒಂದು ನೇತೃತ್ವದಾಗ ನಾ ಆಗಲಿ ಸನ್ಮಾನ್ಯ ಪ್ರಕಾಶಣ್ಣ ಹುಕ್ಕೇರಿ ಕೂಡಿ ಇವತ್ತು ಅನುದಾನ ತಂದೀವಿ. ಮುಂದಿನ ವಾರದಾಗ ಒಂದು ಕಾರ್ಯಕ್ರಮ ಇಡ್ತೀವಿ. ಈ ಭಾಗದಾಗೂ ಕೂಡ ಶಿರ್ಗಾಂವ್ದವರು ಕೂಡ ರೈತರು ನಮ್ಗೆ ಸಾಕಷ್ಟು ಒಂದು ಸಹಕಾರ ಕೊಟ್ಟಿದ್ರು. ನಮ್ಮ ಕುಟುಂಬ ತಿಳ್ಕೊಂಡ ನಮ್ಮ ಈ ನವರಾತ್ರಿ ಹಬ್ಬ ನಿಮಿತ್ತವಾಗಿ ನಮ್ಮೆಲ್ಲ ಕಾರ್ಯಕರ್ತರಾಗಲಿ ನಮ್ಮೆಲ್ಲ ತಾಯಿಂದಿರಾಗಲಿ ಈ ಸಂದರ್ಭದಲ್ಲಿ ನಾ ಅಭಿನಂದನೆ ಸಲ್ಲಿಸ್ತೀನಿ.
ಸ್ಥಳೀಯ ಮುಖಂಡ ರಾಜೇಂದ್ರ ಹರ್ಗಾಪುರೆ ಮಾತನಾಡಿ, ವಿಧಾನ ಪರಿಷತ್ ಸದಸ್ಯ ಪ್ರಕಾಶ್ ಹುಕ್ಕೇರಿ ಹಾಗೂ ಶಾಸಕ ಗಣೇಶ್ ಹುಕ್ಕೇರಿ ಈ ಭಾಗದಲ್ಲಿ ಸರ್ವಾಂಗೀಣ ಅಭಿವೃದ್ಧಿ ಮಾಡಿದ್ದಾಗಿ ಹೇಳಿದರು.
ಶಿರಗಾವಾಡಿ ಹೊಸ ಬಸ್ ಸ್ಟ್ಯಾಂಡ್ ಬಸ್ ಸ್ಟ್ಯಾಂಡ್ದಿಂದ ಶಿರಗಾಂವ್ ನಾಗರಾಳ್ ರಸ್ತೆ ಕೂಡುವ ಮೂರು ಪಾಯಿಂಟ್ ಎರಡು ಕಿಲೋಮೀಟರ್ ಈ ಒಂದು ರಸ್ತೆಯು ಬಹಳ ದಿನದಿಂದ ನಮ್ಮ ರೈತರ ಹಾಗೂ ನಮ್ಮ ಮೂರ್ನಾಲ್ಕು ಗ್ರಾಮಗಳ ಎಲ್ಲ ಗ್ರಾಮಸ್ಥರ ಬೇಡಿಕೆಯಾಗಿತ್ತು. ಅದನ್ನು ಇವತ್ತು ನಮ್ಮ ನೆಚ್ಚಿನ ನಾಯಕರಾದ ಗಣೇಶಣ್ಣ ಹುಕ್ಕೇರಿ ಹಾಗೂ ನಮ್ಮ ಹಿರಿಯ ಹಿರಿಯ ನಾಯಕರಾದ ಪ್ರಕಾಶಣ್ಣ ಹುಕ್ಕೇರಿ ಅವರ ಪ್ರಯತ್ನದಿಂದ ಇವತ್ತು ಆಗೈತಿ. ನಾವೆಲ್ಲ ರೈತರ ಇದನ್ನು ನಮ್ಮ ಬೇಡಿಕೆಯನ್ನು ಇವತ್ತು ಈಡೇರಿಸಿದಾರಿಂದ ಎಲ್ಲರೂ ಹೆಮ್ಮೆಯಿಂದ ಹೇಳ್ತೀವಿ. ಅದಕ್ಕೆ ಈ ಒಂದು ರಸ್ತೆ ನಾಗರಾಳ್, ಹಿರಿಕೋಡಿ ಹಾಗೂ ಚಿಕ್ಕೋಡಿಗೆ ಗಳತಗಾ ಹಾಗೂ ಶಿರಗಾವಾಡಿ, ಶಿರಗಾಂವ್ ಎಲ್ಲ ಗ್ರಾಮಸ್ಥರು ಹೋಗಲಿಕ್ಕೆ ಬಹಳ ಅನುಕೂಲ ಆಗಿದೆ. ಮತ್ತು ಇದರಿಂದ ನಮ್ಮೆಲ್ಲರಿಗೂ ಹಾಗೂ ನಮ್ಮ ರೈತ ಬಾಂಧವರಿಗೂ ಹಾಗೂ ಎಲ್ಲ ಯುವಕರಿಗೂ ಈ ಒಂದು ಬೇಡಿಕಾಳ್ ಫ್ಯಾಕ್ಟ್ರಿಗೆ ಹೋಗುವ ಒಂದು ಯುವಕರಿಗೆ, ಕಾಮಗಾರಿ ಕೆಲಸಕ್ಕೆ ಹೋಗುವ ಯುವಕರಿಗೂ ಬಹಳ ಅನುಕೂಲ ಆಗೈತಿ.
ಈ ಸಂದರ್ಭದಲ್ಲಿ ಸತೀಶ್ ಪರಾಳೆ, ಚಿದಾನಂದ್ ಹರ್ಗಾಪುರೆ, ಬಸಪ್ಪ ಬಾಬಣ್ಣವರ್, ಪವನ್ ಗಿಂಡೆ, ಭೀಮಾ ಉದಕಡ್ಡಿ, ಜೇಬುನಾಸ್ ತಹಶೀಲ್ದಾರ್, ರೋಹಿಣಿ ಹರ್ಗಾಪುರೆ, ಬಾಬು ಲಾಟ್ಕರ್, ಅನಿಲ್ ವಿಭೂತಿ, ರಾಯಪ್ಪ ಬಣ್ಣೆ, ಅನಿಲ್ ಶ್ಯಾಮ್, ಪಂಡಿತ್ ಚವಾಣ್, ಬಾಳು ಉಚ್ಗಾಮೆ ಮುಂತಾದವರು ಇದ್ದರು.